ಗೆಳೆಯರೆ, ಬಿಹಾರದ ಆನಂದ್ ಕುಮಾರ್ಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಗಣಿತಶಾಸ್ತ್ರದಲ್ಲಿ ಬಹಳ ದೊಡ್ಡ ಮಟ್ಟದ ಸಾಧನೆ ಮಾಡುವ ಕನಸು. ಅವರ ಕನಸಿನಂತೆ ಲಂಡನ್ನ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಸೀಟ್ ಆಫರ್ ಮಾಡ್ತದೆ. ಲಂಡನ್ಗೆ ಹೋಗುವ ಸಮಯದಲ್ಲೇ ಆನಂದ್ ಕುಮಾರ್ ಅವರ ತಂದೆ ನಿಧನರಾಗ್ತಾರೆ. ಅದರಿಂದಾಗಿ ಆನಂದ್ ಕುಮಾರ್ ಬಿಹಾರದ ಪಾಟ್ನಾದಲ್ಲೇ ತಮ್ಮ ಮನೆಯಲ್ಲೇ ಉಳಿಬೇಕಾಗ್ತದೆ. ಕಾರಣ, ಆನಂದ್ ಕುಮಾರ್ ಅವರದು ಬಹಳ ಬಡಸ್ಥಿತಿ. ತಂದೆ ಗುಮಾಸ್ತರಾಗಿದ್ರು, ತಾಯಿ ಹಪ್ಪಳದ ವ್ಯಾಪಾರ ಮಾಡ್ತಾ ಇದ್ರು. ಆದ್ರೆ ಆನಂದ್ ಕುಮಾರ್ ತನಗ್ ಬಂದಂತ ಪರಿಸ್ಥಿತಿ ಬೇರೆ ಯಾವ ಬಡ ಮಕ್ಕಳಿಗೂ ಬರಬಾರ್ದು ಅಂತೇಳಿ ಒಂದು ಕೋಚಿಂಗ್ ಸೆಂಟರ್ ಶುರು ಮಾಡ್ತಾರೆ. ಪ್ರತಿ ವರ್ಷ ಸೂಪರ್ ತರ್ಟಿ ಮುಖಾಂತರ ಮೂವತ್ತು ಜನ ಬಡ ಮಕ್ಕಳನ್ನ ಉಚಿತವಾಗಿ ಊಟ, ವಸತಿ, ತರಬೇತಿ ಜೊತೆಗೆ I I ಟಿಗೆ ಸೇರ್ಪಡೆ ಮಾಡ್ತಾರೆ. ಗೆಳೆಯರೆ, ಇದಲ್ವೇ ನಿಜವಾದ ದೇಶ ಪ್ರೇಮ?